ಕನ್ನಡ ರಾಜ್ಯೋತ್ಸವದ ಕುರಿತು ಭಾಷಣ. ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ ಹಾಗೂ ನನ್ನ ಸ್ನೇಹಿತರೇ, ಎಲ್ಲರಿಗೂ ನನ್ನ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿರಿ. ಪ್ರತಿ ವರ್ಷ ನವೆಂಬರ್ ಒಂದರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನವೇ ನಮ್ಮ ಮಾತೃಭೂಮಿ Karnataka ರಾಜ್ಯ ಹುಟ್ಟಿದ ದಿನ. ಹತ್ತೊಂಬತ್ತು ನೂರ ಐವತ್ತಾರು ಆರರ ನವೆಂಬರ್ ಒಂದರಂದು Karnataka ದ ವಿವಿಧ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಒಂದೆಡೆ ಸೇರಿಸಿ ಮೈಸೂರು ರಾಜ್ಯ ರಚಿಸಲಾಯಿತು. ನಂತರ ಒಂದು ಸಾವಿರ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಆ ರಾಜ್ಯಕ್ಕೆ Karnataka ಎಂಬ ಹೆಸರನ್ನು ನೀಡಲಾಯಿತು. ಈ ದಿನ ನಮ್ಮ ರಾಜ್ಯದ ಸಾಂಸ್ಕೃತಿಕ ಪರಂಪರೆ, ಭಾಷೆ, ಸಾಹಿತ್ಯ ಮತ್ತು ಕಲೆಗಳ ಸಮೃದ್ಧಿ ಕುರಿತು ನಾವು ಹೆಮ್ಮೆ ಪಡುತ್ತೇವೆ. ಕುವೆಂಪು, ಬೇಂದ್ರೆ, ಪುತ್ತೂರಿನ ಶಂಕರನಾರಾಯಣ, ಡಾಕ್ಟರ್ ರಾಜಕುಮಾರ್ ಹಾಗೂ ಅನೇಕ ಕನ್ನಡ ಪ್ರತಿಭೆಗಳು ನಮ್ಮ ಭಾಷೆಗೆ ಕೀರ್ತಿ ತಂದಿದ್ದಾರೆ. ಕನ್ನಡ ನಮ್ಮ ಹೆಮ್ಮೆಯ ಭಾಷೆ. ಅದು ಕೇವಲ ಮಾತಿನ ಮಾಧ್ಯಮವಲ್ಲ, ಅದು ನಮ್ಮ ಆತ್ಮದ ನಾದ. ಕನ್ನಡದಲ್ಲಿ ಕಾವ್ಯವಿದೆ, ಕಾಳಜಿ ಇದೆ, ಕರುಣೆ ಇದೆ ಮತ್ತು ಕರ್ತವ್ಯದ ಮನಸ್ಸಿದೆ. ನಾವು ಕನ್ನಡ ಮಾತನಾಡುವುದಷ್ಟೇ ಸಾಲದು, ಅದನ್ನು ಅಭಿಮಾನದಿಂದ ಉಳಿಸಿಕೊಳ್ಳಬೇಕು, ಬೆಳೆಸಬೇಕು. ನಮ್ಮ ಸಣ್ಣ ಕೆಲಸದಿಂದಲೂ ಕನ್ನಡದ ಗೌರವ ಹೆಚ್ಚಿಸಬಹುದು. ಕನ್ನಡದಲ್ಲಿ ಬರೆದು, ಮಾತನಾಡಿ, ಓದಿ ಮತ್ತು ಇತರರಿಗೂ ಪ್ರೇರಣೆ ನೀಡಿ. ಇಂದು ರಾಜ್ಯೋತ್ಸವದ ದಿನದಂದು ನಾವು ಪ್ರತಿಜ್ಞೆ ಮಾಡೋಣ. ನಮ್ಮ Karnataka ದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ, ನಮ್ಮ ಕನ್ನಡದ ಸೊಬಗು ಉಳಿಸುತ್ತೇವೆ. ಜೈ Karnataka ಮಾತೆ. ಧನ್ಯವಾದಗಳು.